ಹಿರಿಯ ಪ್ರಾಥಮಿಕ ಶಾಲೆ ಜಗದಾಳ್. ನನ್ನ ಹೆಸರು ಶ್ರೇಯಾ ಹರಪನಹಳ್ಳಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ಶನಿವಾರದ ಸಂಭ್ರಮ, ನವೆಂಬರ್ ತಿಂಗಳ ಚಟುವಟಿಕೆ, ಆರೋಗ್ಯ ಜೀವನ ಶೈಲಿ. ಈಗ ನಮ್ಮ ತರಗತಿಯ ವಿದ್ಯಾರ್ಥಿಗಳು ಈ ಚಟುವಟಿಕೆ ಮಾಡಿ ತೋರಿಸುತ್ತಾರೆ ನೋಡಿ.
ಮಕ್ಕಳೇ, ಇವತ್ತು ಶನಿವಾರ ಸಂಭ್ರಮದಲ್ಲಿ ನವೆಂಬರ್ ತಿಂಗಳ ಚಟುವಟಿಕೆ ಆರೋಗ್ಯ ಜೀವನ ಶೈಲಿ ಅಂದ್ರೆ ಇಲ್ಲಿ ಏನಾಗಿತ್ತಪ್ಪ ಅಂತಂದ್ರ ಎರಡು ವಿದ್ಯಾರ್ಥಿಗಳು ಇರ್ತಾರ. ಒಂದು ವಿದ್ಯಾರ್ಥಿ ಯಾವ ರೀತಿ ಇರ್ತಾನ, ಇನ್ನೊಂದು ವಿದ್ಯಾರ್ಥಿ ಯಾವ ಯಾವ ರೀತಿ ಇರ್ತಾನ, ಯಾರ ಚಟುವಟಿಕೆಗಳು ಸರಿಯಾಗಿದಾವು, ಯಾರ ಚಟುವಟಿಕೆಗಳು ಆರೋಗ್ಯಕರ ಆಗ್ಯಾವ ಅನ್ನೋದ್ರ ಬದಲ ಇವತ್ತು ನೀವು ಇಲ್ಲಿ ತಿಳ್ಕೊತೀರಿ, ಹೌದಲ್ಲ? ಓಕೆ.
ಗೆಳೆಯರೇ ಗಮನಿಸಿ, ಈ ವಿದ್ಯಾರ್ಥಿ ಬೆಳಗ್ಗೆ ಎದ್ದು ವ್ಯಾಯಾಮ ಮಾಡುತ್ತಿದ್ದಾನೆ. ಈ ವಿದ್ಯಾರ್ಥಿನಿಯು ಕೂಡ ಬೆಳಗ್ಗೆ ಬೇಗನೆ ಎದ್ದು ಧ್ಯಾನಕ್ಕೆ ಕುಳಿತಿದ್ದಾಳೆ. ಈ ವಿದ್ಯಾರ್ಥಿ ಈ ವಿದ್ಯಾರ್ಥಿ ಬೆಳಗ್ಗೆ ಎಂಟು ಗಂಟೆಗೆ ಏಳುತ್ತಾನೆ. ಗೆಳೆಯರೇ, ಈಗ ಹೇಳಿ, ಯಾವ ವಿದ್ಯಾರ್ಥಿ ಇದು ಸರಿಯಾಗಿದೆ?
ಅಂದರೆ ಬೆಳಗ್ಗೆ ಬೇಗ ಎದ್ದು ವ್ಯಾಯಾಮಗಳನ್ನ ಮಾಡಬೇಕು, ಹಲ್ಲು ಉಜ್ಕೋಬೇಕು, ಹೌದಲ್ಲ? ಓಕೆ.
ಅಮ್ಮ ಅಮ್ಮ ನನಗೆ ಹಾಲು ಕೊಡು.
ತಗೋ ಮಗನೇ, ಕುಡಿ. ಅಮ್ಮ ಅಮ್ಮ ನಂಗೆ ಚಾ ಕೊಡು. ಬೇಡ ಮಗನೇ, ಹಾಲು ತಗೋ. ಅಮ್ಮ ಬೇಡ, ನಂಗೆ ಚಾ ಕೊಡು.
ನೋಡಿ ಮಕ್ಕಳೇ, ನಾವೆಲ್ಲರೂ ಬೆಳಗ್ಗೆ ಎದ್ದು ಹಾಲು ಕುಡಿಬೇಕು. ಹಾಲು ಕುಡಿಯೋದ್ರಿಂದ ನಮಗೆ ಪೌಷ್ಟಿಕಾಂಶಗಳು ಸಿಗ್ತಾವ, ಹೌದಲ್ಲ? ಚಹಾ ಕುಡಿಬಾರ್ದು. ಹಂಗಾರೆ ನೀವೇನ್ ಕುಡಿತೀರಿ ನಾಯ್ತರ? ಹ್ಮ್.
ನೋಡಿ ಗೆಳೆಯರೇ, ಇಲ್ಲಿ ಇಬ್ಬರು ವಿದ್ಯಾರ್ಥಿಗಳು ನಿಂತಿದ್ದಾರೆ. ಈ ವಿದ್ಯಾರ್ಥಿಯ ತರ ಕಟಿಂಗ್ ಮಾಡಬಾರದು. ಈ ವಿದ್ಯಾರ್ಥಿಯ ತರ ಕಟಿಂಗ್. ಈ ವಿದ್ಯಾರ್ಥಿ ಕಟಿಂಗ್ ಮಾಡಿಸಿಕೊಂಡಿಲ್ಲ, ಕಟಿಂಗ್ ಮಾಡಿಸಿಕೊಳ್ಳಬೇಕು. ಈ ವಿದ್ಯಾರ್ಥಿಯು ಕಟಿಂಗ್ ಮಾಡಿಸಿಕೊಂಡಿದ್ದಾನೆ. ಈಗ ಈ ವಿದ್ಯಾರ್ಥಿ ಚೆನ್ನಾಗಿ ಕಾಣಿಸುತ್ತಾನಲ್ಲ?
ನೋಡಿ ಮಕ್ಕಳೇ, ಈ ವಿದ್ಯಾರ್ಥಿ ಕುರ್ಕುರಿಯನ್ನು ತಿನ್ನುತ್ತಿದ್ದಾನೆ, ಹೌದಲ್ವಾ? ನೋಡಿ ಮಕ್ಕಳೇ, ಈ ವಿದ್ಯಾರ್ಥಿ ಬೆಳಗ್ಗೆ ಎದ್ದು ಎಲ್ಲ ತನ್ನ ಚಟುವಟಿಕೆಗಳನ್ನು ಮುಗಿಸಿಕೊಂಡು ಎಲ್ಲ ತರಹದ ತರಕಾರಿಗಳನ್ನು ಹಚ್ಚಿಕೊಂಡು ಊಟ ಮಾಡುತ್ತಿದ್ದಾನೆ. ಇದರಲ್ಲಿ ಯಾರದು ಸರಿ?
ಎರಡನೇ ವಿದ್ಯಾರ್ಥಿಯದು ಸರಿ.
ಮಕ್ಕಳೇ, ಈ ವಿದ್ಯಾರ್ಥಿಯ ನಡೆಯುವ ಶೈಲಿಯನ್ನು ನೋಡಿ ಹೇಗಿದೆ. ಈ ವಿದ್ಯಾರ್ಥಿಯ ನಡೆಯುವ ಶೈಲಿಯನ್ನು ನೋಡಿ, ಯಾರದು ಸರಿಯಾಗಿದೆ? ಮಕ್ಕಳೇ, ಈ ವಿದ್ಯಾರ್ಥಿಯ ಕೂಡುವ ಶೈಲಿ ನೋಡಿ, ನೋಡಿದ್ರಲ್ಲ? ಓಕೆ. ಇನ್ನೊಂದು ವಿದ್ಯಾರ್ಥಿಯ ಕೂಡುವ ಶೈಲಿ, ಈ ವಿದ್ಯಾರ್ಥಿಯ ಕೂಡುವ ಶೈಲಿ ನೋಡಿ, ಯಾರದು ಸರಿಯಾಗಿದೆ?
ಓಕೆ ಮಕ್ಕಳೇ, ಈ ವಿದ್ಯಾರ್ಥಿಯ ಓದುವ ಶೈಲಿಯನ್ನ ನೋಡಿ, ನೋಡಿದ್ರಲ್ಲ? ಓಕೆ, ಇನ್ನೊಂದು ವಿದ್ಯಾರ್ಥಿಯ ಓದುವ ಶೈಲಿಯನ್ನು ನೋಡ್ ನೋಡೋಣ ಈಗ. ಈ ವಿದ್ಯಾರ್ಥಿಯ ಓದುವ ಶೈಲಿಯನ್ನು ನೋಡಿ, ಯಾರು ಸರಿಯಾಗಿದೆ? ಓಕೆ ಮಕ್ಕಳೇ, ಈಗ ಈ ವಿದ್ಯಾರ್ಥಿನಿಯ ಬರುವ ಬರೆಯುವ ಶೈಲಿ ನೋಡ್ರಿ, ಹೇಗಿದೆ ನೋಡ್ಬೇಕು. ಈ ವಿದ್ಯಾರ್ಥಿನಿಯ ಬರೆಯುವ ಶೈಲಿಯನ್ನ ಸರಿಯಾಗಿ ಗಮನಿಸಿ. ಯಾರು ಸರಿಯಾಗಿದೆ? ಹೌದಲ್ಲ? ಈ ವಿದ್ಯಾರ್ಥಿ ಹೇಗೆ ಕುಳಿತುಕೊಂಡಿದ್ದಾನೆ ನೋಡಿ. ಈ ವಿದ್ಯಾರ್ಥಿ ಹೇಗೆ ಕುಳಿತುಕೊಂಡಿದ್ದಾನೆ ನೋಡಿ. ಈಗ ಸರಿಯಾಗಿ ಕುಳಿತುಕೊಂಡಿರೋರು ಯಾರು? ಹ್ಮ್ ಇಲ್ಲಿ ಗಮನಿಸಿ, ಈ ಮಗು ಬಹಳ ಉದ್ದವಾದ ಉಗುರುಗಳನ್ನ ಬಿಟ್ಟಿದ್ದಾನೆ. ಈ ಉಗುರಲ್ಲಿ ಎಷ್ಟೊಂದು ಹೊಲಸು ತುಂಬಿದೆ ನೋಡಿ. ಈ ಮಗುವಿನ ಕೈ ನೋಡ್ರಿ, ಎಲ್ಲ ಉಗುರುಗಳನ್ನ ಕತ್ತರಿಸಿಕೊಂಡಿದ್ದಾನೆ. ಯಾವುದೇ ರೀತಿಯ ಹೊಲಸು ಇಲ್ಲ ಇಲ್ಲಿ, ಹೌದಲ್ಲ? ಈ ವಿದ್ಯಾರ್ಥಿ ಕೈಯನ್ನು ತೊಳೆದುಕೊಂಡು ಊಟಕ್ಕೆ ರೆಡಿಯಾಗಿದ್ದಾನೆ. ಕೈ ತೊಳೆದುಕೊಂಡು ಊಟ ಮಾಡುತ್ತಿದ್ದಾಳೆ. ಈ ವಿದ್ಯಾರ್ಥಿ ಕೈಯನ್ನು ತೊಳೆದಿಲ್ಲ, ಆದರೂ ಊಟ ಮಾಡುತ್ತಿದ್ದಾಳೆ. ಯಾರದು ಸರಿ? ಈ ವಿದ್ಯಾರ್ಥಿ ಸರಿಯಾಗಿ ಸ್ನಾನವನ್ನು ಮಾಡಿಕೊಂಡು ತಲೆ ಕಟಿಂಗ್ ಮಾಡಿಕೊಂಡು ಶುಭ್ರವಾದ ಬಟ್ಟೆಯನ್ನು ಧರಿಸಿಕೊಂಡು ಬಂದಿದ್ದಾನೆ, ಹೌದಲ್ಲ? ಓಕೆ. ಈ ವಿದ್ಯಾರ್ಥಿ ತಲೆ ಕಟಿಂಗ್ ಮಾಡಿಲ್ಲ, ಸರಿಯಾಗಿ ರೀತಿ ಹಲ್ಲುಗಳನ್ನು ಉಜ್ಜಿಲ್ಲ, ಹಾಗೇ ಬಂದಿರುತ್ತಾನೆ. ಇದರಲ್ಲಿ ಯಾವ ವಿದ್ಯಾರ್ಥಿಯ ರೂಢಿ ಅಭ್ಯಾಸ ಸರಿ? ಮಕ್ಕಳೇ, ನಮ್ಮ ಶಾಲೆಯಲ್ಲಿ ಬಾಳೆಯನ್ನು ಕೊಡುತ್ತಿದ್ದಾರೆ, ಶೇಂಗಾ ಚಕ್ಕಿ ಕೊಡುತ್ತಿದ್ದಾರೆ, ಮೊಟ್ಟೆಯನ್ನ ಕೊಡುತ್ತಿದ್ದಾರೆ. ಇವುಗಳನ್ನ ಇವುಗಳ ಜೊತೆಗೆ ಮನೆಯಲ್ಲೂ ಕೂಡ ಒಳ್ಳೆಯ ಆಹಾರವನ್ನು ಸೇವಿಸಬೇಕು, ಹೌದಲ್ಲ? ಸೇವಿಸ್ತಿರಲ್ಲ? ಓಕೆ. ಹಣ್ಣು ತರಕಾರಿಗಳ ಜೊತೆಗೆ ಎಲ್ಲಾ ರೀತಿಯ ಧಾನ್ಯಗಳು ಕೂಡ ನಾವು ಸೇವಿಸಬೇಕು. ನಾವು ಎಲ್ಲಾ ರೀತಿಯ ಉತ್ತಮವಾದ ಅಭ್ಯಾಸಗಳ ಜೊತೆಗೆ ಒಳ್ಳೆಯ ಆಹಾರಗಳನ್ನ ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಸರಿಯಾಗಿರ್ತತಿ, ಹೌದಲ್ಲ? ಅದೇ ರೀತಿ ನೀವು ಇಲ್ಲಿರ್ತಕ್ಕಂಥ ನೋಡ್ರಿ, ಕುರ್ಕುರೆ ಕುರ್ಕುರಿ, ಪಾಪಡಿ, ಚಕ್ಲಿ ಇಂಥವು ಇಂಥವುಗಳನ್ನು ತಿನ್ನುವುದರಿಂದ ನಮ್ಮ ಆರೋಗ್ಯ ಸರಿಯಾಗಿ ಇರುವುದಿಲ್ಲ, ಹೌದಾ? ಈ ಮಗು ದಿನಾಲು ಹಣ್ಣು, ಹಂಪಲ, ಮೊಟ್ಟೆ, ಶೇಂಗಾ ಚಕ್ಕಿ ತಿನ್ನುವುದರಿಂದ ಈ ರೀತಿಯಾಗಿ ಬೆಳೆದಿದ್ದಾನೆ, ಅಂದ್ರೆ ಆರೋಗ್ಯವಾಗಿ ಇದ್ದಾನೆ, ಹೌದಲ್ಲ? ಅದೇ ರೀತಿ ಈ ಮಗು ನೋಡ್ರಿ, ದಿನಾಲು ಏನ್ ಮಾಡ್ತಾನಪ್ಪ ಅಂದ್ರ ಕುರ್ಕುರಿಯನ್ನ ತಿಂತಾ ಇದ್ದಾರೆ. ಈ ಮಗುವಿನ ಬೆಳವಣಿಗೆ ಏನಾಗಿದೆ? ಕುಂಠಿತ ಆಗಿದೆ, ಹೌದಾ? ಹಾ, ನಾವು ಆರೋಗ್ಯವಾಗಿ ಇರ್ಬೇಕಾದ್ರೆ ಏನ್ ಮಾಡ್ಬೇಕು?
ಹಣ್ಣು ಹಂಪಲ ತಿನ್ಬೇಕು, ಬೇಗ ಎದ್ದು ವ್ಯಾಯಾಮಗಳನ್ನು ಮಾಡ್ಕೋಬೇಕು. ಆಮೇಲೆ ಸ್ವಚ್ಛತೆ ಕಡೆ ಗಮನ ಇರಬೇಕು. ನಮ್ಮ ಬಟ್ಟೆ, ಹೌದಾ, ನಮ್ಮ ತಲೆ ಕೂದಲು, ಹಲ್ಲುಗಳು, ಕೈಗಳು ಇವೆಲ್ಲ ಸ್ವಚ್ಛವಾಗಿಟ್ಟುಕೊಂಡು ಒಳ್ಳೆಯ ಶುಭ್ರವಾದ ಬಟ್ಟೆಗಳನ್ನು ಧರಿಸಿಕೊಂಡು ನಾವು ದಿನಾಲೂ ಶಾಲೆಗೆ ಬರಬೇಕು, ಹೌದಾ? ಹಾಗಾದರೆ ಇವತ್ತಿನ ಚಟುವಟಿಕೆ ಯಾವುದು? ನಾವೆಲ್ಲರೂ ಆರೋಗ್ಯವಾಗಿ ಇರೋಣ, ಇನ್ನೊಬ್ಬರಿಗೆ ಕೂಡ ಆರೋಗ್ಯವಾಗಿರಲು ಹೇಳೋಣ. ನಮ್ಮ ಆರೋಗ್ಯ ನಮ್ಮ ಆರೋಗ್ಯ. ಓಕೆ, ಇವತ್ತಿನ ಚಟುವಟಿಕೆ ಬಹಳ ಉತ್ತಮವಾದ ಚಟುವಟಿಕೆ ಅಲ್ಲ, ಅದು ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲವಾದಂತ ಒಂದು ಚಟುವಟಿಕೆ. ಈ ಚಟುವಟಿಕೆಯನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನೀವು ಉತ್ತಮ ಪ್ರಜೆಗಳಾಗ್ತೀರಿ, ಉತ್ತಮ ವ್ಯಕ್ತಿಗಳಾಗ್ತೀರಿ ಎಂಬ ಮಾತನ್ನು ಹೇಳುತ್ತಾ ಈ ಇವತ್ತಿನ ಚಟುವಟಿಕೆಯನ್ನ ನಾವು ಇಲ್ಲಿಗೆ ಮುಗಿಸೋಣ.